ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಹಾಸ್ಟೆಲ್ ವಾರ್ಡನ್ನಿಂದ ಕಿರುಕುಳ, ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು. ನಗರದ ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ವಾರ್ಡನ್ ಅರವಿಂದ್ ಜಾಧವ್ ಎಂಬುವರು ಕಿರುಕುಳ ನೀಡುತ್ತಿದ್ದಾರೆ. ಅಲ್ಲದೆ ಸರ್ಕಾರದಿಂದ ಬಂದ ಸವಲತ್ತುಗಳನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಿಲ್ಲ ಎಂದು ಆರೋಪಿಸಿ ಅನೇಕ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ವಾರ್ಡನ್ ಅರವಿಂದ್ ಜಾಧವ್ ಅವರು ತಮಗೆ ಬೇಕಾದ ಕೆಲವೊಂದಿಷ್ಟು ವಿದ್ಯಾರ್ಥಿಗಳನ್ನು ದುಡ್ಡು ಪಡೆದು ಹಾಸ್ಟೆಲ್ನಲ್ಲಿ ಇಟ್ಟುಕೊಂಡಿದ್ದಾರೆ.
ಏನಪ್ಪ ಸಮಸ್ಯೆ ನಿಮ್ದು?
ಸರ್, ನಮ್ಮ ಹಾಸ್ಟೆಲಲ್ಲಿ ನೋಡ್ರಿ ಎಲ್ಲ ಅಸಭ್ಯ ವರ್ತನೆ ಮಾಡತ್ತಾರೆ ನಮ್ಮ ಜೊತೆ ವಾರ್ಡನ್ ಸರ್ಗಳು.
ಹಾಸ್ಟೆಲ್ಗೆ ವಿದ್ಯಾರ್ಥಿಗಳಿಗಾಗಿ ಬರುವ ಸಾಬೂನು, ಕಿಟ್, ಪಲಂಗ್, ಬೆಡ್, ಲಾಕರ್ಗಳನ್ನು ಸರ್ಕಾರದಿಂದ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ನೀಡದೆ ವಿದ್ಯಾರ್ಥಿಗಳನ್ನು ಸೌಲಭ್ಯ ವಂಚಿತರಾಗಿ ಮಾಡುತ್ತಿದ್ದಾರೆ.
ವಾರ್ಡನ್ ಸರ್ ಅದಲ್ರಿ ಅರವಿಂದ್ ಜಾಧವ್ ಅವರು ನಮ್ಮ ಜೊತೆ ಅಸಭ್ಯ ವರ್ತನೆ ನಡೆಸಿದ್ದಾರೆ. ಮತ್ತು ನಮ್ಮ ಹಾಸ್ಟೆಲಲ್ಲಿ ಒಂದು ರೂಮಲ್ಲಿ ಹತ್ತು ಜ ಹತ್ತು ಬ ಹತ್ತು ಬೆಡ್ಶೀಟ್ ಅದಾವ್ರಿ ಸರ್. ಹತ್ತು ಇವು ಏನು ಚ ಬೆಡ್ಗಳು ಅದಾವ್ರಿ.
ತಮಗೆ ದುಡ್ಡು ಕೊಟ್ಟು ಹಾಸ್ಟೆಲ್ಗೆ ಬಂದ ವಿದ್ಯಾರ್ಥಿಗಳಿಗೆ ಮಾತ್ರ ಎಲ್ಲ ಸೌಲಭ್ಯ ನೀಡುತ್ತಿದ್ದು, ಇದರಿಂದ ಇನ್ನುಳಿದ ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ.
ಹತ್ತು ಜನ ಬಿಟ್ಟು ಅಲ್ಲಿ ಹದಿನಾಲ್ಕು ಜನ ಹದಿನಾಲ್ಕು ಜನ ಏನೋ ಎಕ್ಸ್ಟ್ರಾ ಆಗ್ತಾ ಇದ್ದಾರೆ ಸರ್. ಆ ರೀತಿಯಿಂದ ನಮಗೆಲ್ಲ ತೊಂದರೆ ಆಗ್ತಾಯಿದೆ ಸರ್. ಅಲ್ಲಿ ಇರೋಕ್ಕೆ ಇರೋಕ್ಕೆ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಕೇಳ್ತೀವಿ.
ಇದನ್ನು ಪ್ರಶ್ನೆ ಮಾಡಿದರೆ ವಾರ್ಡನ್ ಜಾಧವ್ ಅವರು ಸರಿಯಾಗಿ ಸ್ಪಂದಿಸುವುದಿಲ್ಲ.
ಅದರಿಂದ ನಾವು ಇಲ್ಲಿ ಜಿಲ್ಲಾಧಿಕಾರಿ ತನಕ ಬಂದಿರೋದು sir.
ಎಲ್ಲಿದೆ ಹಾಸ್ಟೆಲ್ ಇದು?
ವಿದ್ಯಾರ್ಥಿಗಳಿಗೆ ಕಿರುಕುಳ ಕೊಡುತ್ತಾರೆ ಹಾಗೂ ಅಸಭ್ಯವಾಗಿ ವರ್ತನೆ
Minority hostel sir, K U D campus sir.
U D campus.
ಮಾಡುತ್ತಾರೆ.
Yes sir.
ಈಗ ವಾರ್ಡನರ್ ಏನವ್ರ ಹೆಸರು?
ಊಟದಲ್ಲೂ ಕೂಡ ಕಲಬೆರಕೆ ಮಾಡುತ್ತಾರೆ.
Arvind Jadhav sir.
ಸ್ವಚ್ಛತೆಗೆ
Arvind Jadhav ಅಂತ.
Yes sir.
ಕಾಪಾಡುವುದಿಲ್ಲ.
ನಿನ್ನೆ ನಾವು ನಿನ್ನೆ ನೈಟ್ ನಮ್ಮ ಜೊತೆ ಭಾಳ ಅಸಭ್ಯ ವರ್ತನೆಯಿಂದ
ಅನಧಿಕೃತ ವಿದ್ಯಾರ್ಥಿಗಳನ್ನು ಹಾಸ್ಟೆಲ್ನಲ್ಲಿ ಇಟ್ಟುಕೊಂಡು ಅಧಿಕೃತ
ಏನು ಅಸಭ್ಯ ವರ್ತನೆ
ನಡ್ಕೊಂಡಿದ್ದಾರೆ ಸರ್.
ವಿದ್ಯಾರ್ಥಿಗಳಿಗೆ ತೊಂದರೆ
ಏನು ಮಾಡಿದ್ರು?
ಅರ್ಥ ಅಂದರೆ ನೋಡ್ರಿ, ಏ ಸರ್ ನಾವು ಈ ಥರ ಹೇಳ್ತೀವಿ ಅಂದರೆ ನೀವು ಹೇಳೋಗು, ಮಿನಿಸ್ಟ್ರಿಗೆ ಹೇಳ್ತೀವಿ ಹೇಳೋಗು, ಕೇಸ್ ಮಾಡ್ತೀವಿ ಮಾಡೋಗು ನನ್ನ ಮೇಲೆ, ಆ ಥರ ಎಲ್ಲ ಹೇಳಿದ್ದಾರೆ ಸರ್.
ಕೊಡುತ್ತಿದ್ದಾರೆ. ಆದ್ದರಿಂದ ಸಮಾಜ ಕಲ್ಯಾಣ ಇಲಾಖೆ, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಜರುಗಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ವಸತಿ ನಿಲಯದ ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ.
ಮ್ಯಾನ ವಿದ್ಯಾರ್ಥಿ ಜೊತೆ ಚೆನ್ನಾಗಿ ನೋಡ್ಕೊಂಡಿಲ್ಲ ಸರ್ ಅವರು. ಹಂಗಾಗಿ ಸರ್ ಓಪನ್ ಚಾಲೆಂಜ್
ಏನಪ್ಪ ಸಮಸ್ಯೆ ನಿಮ್ದು?
ಸರ್. ನಮ್ಮ ಹಾಸ್ಟೆಲಲ್ಲಿ ನೋಡ್ರಿ ಎಲ್ಲ ಅಸಭ್ಯ ವರ್ತನೆ ಮಾಡತ್ತಾರೆ ನಮ್ಮ ಜೊತೆ ವಾರ್ಡನ್ ಸರ್ಗಳು. ವಾರ್ಡನ್ ಸರ್ ಅದಲ್ರಿ ಅರವಿಂದ್ ಜಾಧವ್ ಅವರು ನಮ್ಮ ಜೊತೆ ಅಸಭ್ಯ ವರ್ತನೆ ನಡೆಸಿದ್ದಾರೆ. ಮತ್ತು ನಮ್ಮ ಹಾಸ್ಟೆಲಲ್ಲಿ ಒಂದು ರೂಮಲ್ಲಿ ಹತ್ತು ಜ ಹತ್ತು ಬ ಹತ್ತು ಬೆಡ್ಶೀಟ್ ಅದಾವ್ರಿ ಸರ್. ಹತ್ತು ಇವು ಏನು ಚ ಬೆಡ್ಗಳು ಅದಾವ್ರಿ. ಹತ್ತು ಜನ ಬಿಟ್ಟು ಅಲ್ಲಿ ಹದಿನಾಲ್ಕು ಜನ ಹದಿನಾಲ್ಕು ಜನ ಏನೋ ಎಕ್ಸ್ಟ್ರಾ ಆಗ್ತಾಯಿದ್ದಾರೆ ಸರ್. ಆ ರೀತಿಯಿಂದ ನಮಗೆಲ್ಲ ತೊಂದರೆ ಆಗ್ತಾಯಿದೆ ಸರ್. ಅಲ್ಲಿ ಇರೋಕ್ಕೆ ಇರೋಕ್ಕೆ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಕೇಳ್ತೀವಿ. ಅದರಿಂದ ನಾವು ಇಲ್ಲಿ ಜಿಲ್ಲಾಧಿಕಾರಿ ತನಕ ಬಂದಿರೋದು sir.
ಎಲ್ಲಿದೆ ಹಾಸ್ಟೆಲ್ ಇದು?
Minority hostel sir, K U D campus sir.
U D campus.
Yes sir.
ಈಗ ವಾರ್ಡನರ್ ಏನವ್ರ ಹೆಸರು?
Arvind Jadhav sir.
Arvind Jadhav ಅಂತ.
Yes sir. ನಿನ್ನೆ ನಾವು ನಿನ್ನೆ ನೈಟ್ ನಮ್ಮ ಜೊತೆ ಭಾಳ ಅಸಭ್ಯ ವರ್ತನೆಯಿಂದ ನಡ್ಕೊಂಡಿದ್ದಾರೆ ಸರ್.
ಏನು ಅಸಭ್ಯ ವರ್ತನೆ ಏನು ಮಾಡಿದ್ರು?
ಅರ್ಥ ಅಂದರೆ ನೋಡ್ರಿ, ಏ ಸರ್ ನಾವು ಈ ಥರ ಹೇಳ್ತೀವಿ ಅಂದರೆ ನೀವು ಹೇಳೋಗು, ಮಿನಿಸ್ಟ್ರಿಗೆ ಹೇಳ್ತೀವಿ ಹೇಳೋಗು, ಕೇಸ್ ಮಾಡ್ತೀವಿ ಮಾಡೋಗು ನನ್ನ ಮೇಲೆ, ಆ ಥರ ಎಲ್ಲ ಹೇಳಿದ್ದಾರೆ ಸರ್. ಮ್ಯಾನ ವಿದ್ಯಾರ್ಥಿ ಜೊತೆ ಚೆನ್ನಾಗಿ ನೋಡ್ಕೊಂಡಿಲ್ಲ ಸರ್ ಅವರು. ಹಂಗಾಗಿ ಸರ್ ಓಪನ್ ಚಾಲೆಂಜ್ ಸಮೇತ ಓಪನ್ ಚಾಲೆಂಜ್ ಆಗ್ತೀನಿ ಹೋಗಂತ ಎಲ್ಲ ರೆಕಾರ್ಡ್ ಸಮೇತ ಇದೆ ಸರ್. ನಮ್ಮ ಹತ್ರ ರೆಕಾರ್ಡ್ ಇದೆ ಸರ್, ರೆಕಾರ್ಡ್ ಮಾಡಿದ್ದೀವಿ ಸರ್, ಅದೆಲ್ಲ ಇದೆ ಸರ್.
ಅದೆಲ್ಲ ವಿಡಿಯೋಸ್ ಇದ್ದಾವೆ ನಿಮ್ಮ ಹತ್ರ?
ವಿಡಿಯೋ ಇಲ್ಲ ಸರ್, ರೆಕಾರ್ಡ್ ಇದೆ ಸರ್, ರೆಕಾರ್ಡ್ ಅಷ್ಟೇ ಇರೋದು ಸರ್.
ರೆಕಾರ್ಡ್ ಇದೆ. ಮತ್ತೇನೇನು ತೊಂದರೆ ಆಗ್ತದೆ ನಿಮಗೆ?
ಮತ್ತು ನೋಡಿ ಸರ್, ಊಟದಲ್ಲಿ ಕೂಡ ಸ್ವಲ್ಪ ಕಲಬೆರಕೆ ಏನಂದರೆ ಇಡ್ಲಿ ಮಾಡಲ್ಲಿ ಬಟ್ಟೆ ಹಾಕಿ ಇಡ್ಲಿ ಮಾಡ್ತಾರೆ ಸರ್ ಎಲ್ಲ ಕಡೆ. ಇವರು ಪ್ಲಾಸ್ಟಿಕ್ ಬಳಸಿ ಅದ್ರ ಮೇಲೆ ಇಡ್ಲಿ ಹಾಕ್ತಿದ್ದಾರೆ ಸರ್. ಅದರಿಂದ ಕ್ಯಾನ್ಸರ್ ಸಂಭವಿಸ್ತದೆ ಸರ್. ಪ್ಲಾಸ್ಟಿಕ್ ಜಾಸ್ತಿ ಉಷ್ಣಾಂಶ ಹಿಡಿದು ಅದರಿಂದ ಕ್ಯಾನ್ಸರ್ ಸಂಭವಿಸ್ತದೆ ಸರ್. ಅದೆಲ್ಲ ಪ್ರಾಬ್ಲಮ್ ಇವರೆಲ್ಲ ಇವರೇ ಜವಾಬ್ದಾರಿ ಸರ್ ಅದಕ್ಕೆಲ್ಲ ಏನಾದರೆ ಮುಂದೆ. ಮತ್ತು ಅದು ಅದು ಏನಾದರೂ ನಾವು ಗ್ರೂಪಲ್ಲಿ ಹಾಕಿದ್ದೀವಿ ಸರ್, minority hostel ಗ್ರೂಪಲ್ಲಿ ಹಾಕಿದ್ದೀವಿ. ಅದು ನಿನ್ನೆ ಮತ್ತೆ ಇದು ಬಿಟ್ಟಾರೆ, ಗುಟ್ಕಾ ತಿಂತಾರೆ ಅದರಿಂದ ಆಗಲ್ವಾ ಅಂತ ನಮಗೆ ವಾಪಸ್ ಅವರು ಒಂದು ಫೋಟೋ ಬಿಟ್ಟು ಹಾಕಿದ್ದಾರೆ ಸರ್.
ಯಾರು?
ಆ warden sir sir warden sir ಈ ಥರ ಹಾಕಿದ್ದಾರೆ ಸರ್. ನಾವು ಏನಿದೆ ನಮ್ಮ ಕುಂದುಕೊರತೆಗಳನ್ನು ಹೇಳ್ಕೊಂಡ್ರೆ ನಮಗೆ ವಾಪಸ್ ಗುಟ್ಕಾ ತಿಂತೀರಾ, ಅದು ತಿಂತೀರಾ, ಹಂಗಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡ್ಬೇಕು ಸರ್ ವಾರ್ಡನ್. ಹಂಗಿದ್ರೆ ನಿಂತ್ಕೊಂಡು ವಾರ್ಡನ್ ಹಾಸ್ಟೆಲಲ್ಲಿದ್ದು ನೋಡ್ಕೋಬೇಕು ಸರ್. ಅದೆಲ್ಲ ತಿಂತಾರೆ ಅಂದರೆ ಎಲ್ಲರ ಮೇಲೆ ಬಂದರೆ ಹೇಗೆ ಸರ್? ವರ್ಕ್ ಮಾಡೋರು ಅಲ್ಲೆಲ್ಲ ವರ್ಕ್ ಮಾಡೋರು ಅವರೆಲ್ಲ ತಿಂತಿರ್ಬೋದು.
ನೀವು ಇವ್ರಿಗೂ ಕಂಪ್ಲೇಂಟ್ ಮಾಡಿದ್ರಿ ನೀವು ಮೈನಾರಿಟಿ ಆಫೀಸಿಗೆ?
ಯಾವ ಸರ್? ಹಾಂ ಸರ್, ಮಾಡಿದ್ವಿ ಸರ್ ಒಂದ್ಸಲ.
ಯಾರಿಗೆ ಯಾರಿಗೆ ಮಾಡಿದ್ರು?
ಇದು ಗೋಪಾಲ್ ಸರ್ಗೆ ಮಾಡಿದ್ವಿ sir. Gopal sir, D O sir, district officer sir.
sir ಮಾಡಿದ್ರು. ಮತ್ತು ಅವ್ರು ಫೋನ್ ಮಾಡಿ ಕೇಳಿದ ತಕ್ಷಣ ಇಲ್ಲ ಏನೋ ಬಂದು ಹೇಳಿಲ್ಲ ಅಂತಾರಲ್ಲ.
ಇಲ್ಲ ಸರ್, ಅವರು ಮಾಡಿದವರು ಒಳಗಿದ್ದಾರೆ ಸರ್, ಅವರು ಒಳಗೆ ಹೋಗಿದ್ದಾರೆ, ಜಿಲ್ಲಾಧಿಕಾರಿ ಮೀಟ್ ಆಗೋ.
ಹಾಂ, ನಿಮ್ಮ ಹತ್ರ ಕಾಪಿ ಇದೆ ಅವ್ರು ಕೊಟ್ಟಿದ್ದು?
ಹಾಂ ಸರ್, ಹಾಂ ಇಲ್ಲ, ಹಾಂ ಇದೆ ಸರ್, ಅದು ಇದೆ ಸರ್ ಅವ್ರ ಹತ್ರ.
ನಿಮ್ಮ ಹೆಸರು?
ನನ್ನ ಹೆಸರು Majid sir,
ನೀ ಏನು ಕಲಿತಾ ಇದ್ದೆ?
B A sir, Anjuman college.
ಎಲ್ಲಿ?
Sir, ನಮಗೆ ಮೂಲಭೂತ ಸೌಕರ್ಯಗಳು ಯಾವ ಸಿಗ್ತಿಲ್ಲ ಸರ್. ನಮ್ ಅದರಲ್ಲಿ ಹಾಸ್ಟೆಲ್ ಮೇಂಟೆನೆನ್ಸ್ ಅಂತೂ ಮಾಡತ್ತಾನೆ ಇಲ್ಲ. ಏನೇ ಕೇಳಿದ್ರೆ ನಮಗೆ ಆ ಫಂಡ್ ಬಂದಿಲ್ಲ, ಅದು ಬಂದಿಲ್ಲ ಅಂತ ಮುಂದೆ ಪೋಸ್ಟ್ಪೋನೇ ಮಾಡ್ತಾರೆ ಹೊರತು ನಾವು ಕೇಳಿದ್ಕೆ ಯಾವ್ದಕ್ಕೂ ರೆಸ್ಪಾನ್ಸ್ ಮಾಡಲ್ಲ ಸರ್ ಅವರು. ಆ ಇದು ಟಾಯ್ಲೆಟ್ಸ್ ಅವು ಯಾವ ಕ್ಲೀನ್ ಮಾಡ್ತಾರೆ ಸರ್, ಮತ್ತೆ ಹಂಗೆ ಆಗುತ್ತೆ. ಅವಕ್ಕೆ ಡೋರ್ ಇಲ್ಲ, ಸರಿಯಾಗಿ ಡೋರ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಯಾವಾಗ ನೀರ್ ಆ ಸಿಬ್ಬಂದಿಗಳು ನೀಟಾಗಿ ವರ್ಕ್ ಮಾಡಲ್ಲ ಸರ್. ಅವ್ರು ಅವ್ರ ಇಷ್ಟ ಬಂದಂಗೆ ಮಾಡ್ತಾರೆ. ನಾವ್ ಏನೇ ಕೇಳಿದ್ರು ಅವ್ರನ್ನ ಕೇಳು ಇವ್ರನ್ನ ಕೇಳು ಅಂತ ಅವ್ರ ಮೇಲೆ ಹಾಕ್ತಾರೆ ಹೊರತು ಅವ್ರು ಅವ್ರು ಯಾರು ಕೆಲಸ ಮಾಡಕ್ ಮಾಡೋದೇ ಇಲ್ಲ ಸರ್ ಅವ್ರು. ನಾವ್ ಏ ಏನ್ ಕಿಟ್ ಕೇಳ್ತೀವಿ, ಬೆಡ್ ಕೇಳಿ, ಬೆಡ್ ಅಂದ್ರೆ ಇಲ್ಲ ನಾಲ್ಕ್ ಬೆಡ್ ಇರೋ ರೂಮ್ಗೆ ಹತ್ತತ್ತು ಜನ ಹಾಕಿದ್ರೆ ಅವ್ರು ಹೆಂಗಿರ್ಬೇಕು ಸರ್ ಅವ್ರು? ನಾಲ್ಕೇ ಬೆಡ್ ಇರ್ತಾವು, ಹುಡುಗರು ಕೆಳಗ್ ಮಲ್ಕೊಂತಾರೆ. ಕೆಳಗ್ ಮಲ್ಕೊಳಕ್ ಒಂದ್ ಹಾಸಿಗೆನೂ ಕೊಡಲ್ಲ ಸರ್. ಅವ್ರ ಹಾಸಿಗೆನೇ ತರ್ಬೇಕು, ಅವ್ರದೇ ಅಲ್ಲ. ವಾಶ್ರೂಮ್ಸ್ ಅಲ್ಲಿ ಬಿಸಿನೀರು ಅದು ಹಾಳಾಗಿದೆ ಸರ್, ಅದ್ ಮಾಡ್ರಿ ಅಂದ್ರೆ ಅದನ್ನು ಮಾಡ್ತಿಲ್ಲ. ಫಿಲ್ಟರ್ ನೀರು ಕೊಡ್ತಿಲ್ಲ ಸರ್ ನಮ್ಗೆ. ಸಪ್ರೇಟ್ ಹಾಸ್ಟೆಲ್ ಅಂತಾರೆ ಸರ್, ಸಪ್ರೇಟ್ ಹಾಸ್ಟೆಲ್ ಬರ್ಬೇಕಾದ್ರೆ ಏನು ಬಂದೇ ಇಲ್ಲ ಸರ್ ನಮಗೆ. ಈ ತರ ಎಲ್ಲ ಸಮಸ್ಯೆಗಳಿದೆ ಸರ್ ನಮ್ಗೆ. ಈ ವಾರ್ಡನ್ ಕೇಳಿ ಅವ್ರು ಯಾವ್ದಕ್ಕೂ ರೆಸ್ಪಾನ್ಸ್ ಮಾಡೋದೇ ಇಲ್ಲ ಸರ್ ನಮಗೆ. ಕೇಳಿದ್ರೆ ಯಾರ್ ಯಾರ ಹತ್ರ ಹೋಗ್ತಿ ಹೋಗು, ನಾನ್ ನೋಡ್ಕೊಂತೀನಿ ಅಂತ ಹೇಳ್ತಾರೆ ಸರ್.
ನಿಮ್ಮ ಹೆಸರು?
ಮೊಹಮ್ಮದ್ ಕೈಫ್ ಸರ್.